ಜಾಸ್ತಿ ಇವತ್ತೊಂದು ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಎಲ್ಲ ಅರೇಂಜ್ ಮಾಡಿದ್ದಾರೆ ನನ್ನ ಒಂದು ಅದೃಷ್ಟ ಇವತ್ತಿಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಅದರಲ್ಲೂ ಇಷ್ಟೊಂದು ಜನ ಆ ಒಂದು ಆ ಯೂತ್ಸ್ ನೋಡಿದ್ರೆ ರೋಮಾಂಚನ ಆಗುತ್ತೆ ಇವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಅದೇ ಅದೇ ಅದು ಅದು ಮಾತಾಡ್ತೀನಿ ಮಾತಾಡ್ತೀನಿ ಅದು ಮಾತಾಡ್ತೀನಿ ಅದನ್ನ ಅವ್ರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಒಂದೇ ಒಂದು ಈ ಮೂಲಕ ಅಲ್ಲ ಹೇಳಿ ಯೂಶಲಿ ಏನ್ ಮಾತಾಡ್ತಾರೆ ಇದನ್ನು ಮಾಡಬೇಡಿ ಇದು ತಪ್ಪು ಇದು ಸರಿ ಅಂತ ಈ ಜಗತ್ತಲ್ಲಿ ಎಲ್ಲವನ್ನೂ ಅದನ್ನ ಹೇಳ್ಬಿಟ್ಟಿದ್ದಾರೆ ಈಗ ತಗೊಳ್ಳೋದಷ್ಟೇ ಇಂಪಾರ್ಟೆಂಟ್ ಎಲ್ಲ ಒಳ್ಳೆ ವಿಷಯ ಹೇಳ್ಬಿಟ್ಟಿದ್ದಾರೆ ಬಟ್ ಆ ಒಳ್ಳೆ ವಿಷಯ ತಗೊಳ್ಳೋದಿದೆಯಲ್ಲ ಅದು ವಿವೇಚನೆಗೆ ಬಿಟ್ಟಿದ್ದು ಎಲ್ಲರಿಗೂ ಎಲ್ಲರಿಗೂ ಒಂದು ಮನಸ್ಸಲ್ಲಿ ಎಲ್ಲರಿಗೂ ಒಂದು ಆತ್ಮ ಇದೆ ಬುದ್ಧಿವಂತಿಕೆ ಇದೆ ವಿವೇಚನೆ ಇದೆ ಅದನ್ನ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು ಎಲ್ಲ ಗೊತ್ತಾಗ್ಬಿಡೋದು ಯಾವ್ದು ಸರಿ ಯಾವ ತಪ್ಪು ಅಂತ ಸೊ ಅದಷ್ಟೇ ಕೇಳ್ಕೊತೀನಿ ನಾನು ಅಷ್ಟೇ ಅಲ್ಲ ಅದನ್ನೇ ಅವ್ರಿಗೆ ಮಾತಾಡ್ತೀನಿ ಅದಕ್ಕೇನು ಇಲ್ಲ ಎಲ್ಲರ ರೋಲು ಇದೆ ಎಲ್ಲರೂ ಜವಾಬ್ದಾರಿ ತಗೊಬೇಕು ಬಹಳ ಚೆನ್ನಾಗಿ ಸಾಹೇಬ್ರೆ ಹೇಳಿದ್ರೆ ಆಕ್ಚುಲಿ ಏನಂದ್ರೆ ಮನೆಯಲ್ಲಿ ಪೇರೆಂಟ್ಸ್ ಇಂದ ಹಿಡಿದು ಫ್ರೆಂಡ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಇದ್ರ ಜವಾಬ್ದಾರಿ ತಗೊಬೇಕು ನನ್ನ ಫ್ರೆಂಡ್ಸ್ ಹಿಂಗಾಗ್ತೀನಂದ್ರೆ ನಾನು ಜವಾಬ್ದಾರಿ ತೊಗೊಳ್ಬೇಕು ನಾನಾದ್ರೆ ನನ್ನ ಪಕ್ಕದಲ್ಲಿ ಜವಾಬ್ದಾರಿ ತೊಗೊಳ್ಬೇಕು ಮೀಡಿಯಾ ಅವ್ರ ಜವಾಬ್ದಾರಿ ತೊಗೊಬೇಕು ಪ್ರತಿಯೊಬ್ಬರು ಜವಾಬ್ದಾರಿ ತೊಗೊಬೇಕು ಈ ವಿಷಯದಲ್ಲಿ ಖಂಡಿತ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಇಲ್ಲಿ ಇಷ್ಟೊಂದು ದೇವರುಗಳಿಗೆ ಹೇಳೋದಿಕ್ಕ ಏನಿದೆ ದೇವರು ಕಣ್ಣು ಮುಂದೆ ಕಾಣಿಸ್ತದೆ ಇದೇ ದೇವರುಗಳು ನಿಜವಾಗ್ಲೂ ಹೇಳ್ಬೇಕು ಹೇಳ್ಬೇಕು ಅಂದ್ರು ನನಗೆ ಯಾವಾಗ್ಲೂ ಅನ್ನಿಸ್ತು ತುಂಬಾ ಮಾತಾಡ್ಕೊಂಡ್ ಬಂದ್ವಿ ನಾವು ಅದೆಲ್ಲ ವಿಷಯಗಳು ಹೇಳ್ಬೇಕು ಏನು ಕಟ್ ಆಗ್ತಾ ಇದೆ ಏನಂದ್ರೆ ನಿಮ್ಮ ಮನೆ ಅಪ್ಪ ಅಮ್ಮ ಒಳ್ಳೆ ವಿಷಯನ ಹೇಳಿರ್ತಾರೆ ಹೋದಾಗ ಲೆಕ್ಚರ್ ಒಳ್ಳೆ ವಿಷಯನ ಅಲ್ವಾ ಎಲ್ಲ ಒಳ್ಳೆ ವಿಷಯನ ಹೇಳಿರ್ತಾರೆ ನಾವು ಎಷ್ಟು ತಗಂತೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ ಎಲ್ಲದಕ್ಕಿಂತ ಒಂದ್ ವಿಷಯ ಹೇಳಲ್ಲ ನಾನು ನೀವು ಯಾರು ಏನ್ ಹೇಳಿದ್ರು ಕೂಡ ನಿಮ್ಮೊಳಗೊಪ್ಪ ಇದ್ದಾನೆ ನಿಮ್ಮೊಳಗ ಹುಡುಗಿ ಇದ್ದಾಳೆ ನಿಮ್ಮೊಳಗೊಪ್ಪ ಇದ್ದಾನೆ ಜಾಸ್ತಿ ಮಾತಾಡಿ ನೀವು ನಿಮ್ ಒಳಗಡೆ ಒಂದು ಆತ್ಮ ಇದೆಯಲ್ಲ ಅದು ಪರಮಾತ್ಮ ಅದು ಮಾತಾಡ್ತಾನೆ ಇರುತ್ತೆ ಯಾರ ಮಾತು ಕೇಳದ್ ಬೇಕಾಗಿಲ್ಲ ನಿಮ್ಮ ಒಳಗೊಂದು ಆತ್ಮ ಇದೆ ಅದನ್ನ ಮಾತಾಡ್ಕೊಳ್ಳಿ ಮಾತಾಡ್ಕೊಂಡು ನಿಮಗೆ ಗೊತ್ತಾಗ್ಬಿಡುತ್ತೆ ದಯವಿಟ್ಟು ಗಜನ್ ಮೂರು ಕುಮಾರ್ ಸರ್ ನಿಂತಿರೋರೆಲ್ಲ ಯಾಕಂದ್ರೆ ಮೇಲ್ ನಿಂತಿರೋಲ್ಲ ಹೇಳಿ ಹೇಳ್ತಾರೆ ಹಿಂಗ್ ಹೇಳ್ತೀವಿ ಇದನ್ನ ಕೇಳಿ ಅಂತ ಹೇಳ್ತೀನಿ ಯಾರ ಮಾತು ಕೇಳ್ಬೇಡಿ ನಿಮ್ ಮಾತು ಕೇಳಿ ನಿಮ್ ಒಳಗಡೆ ಅದ್ಭುತ ಶಕ್ತಿ ಇದೆ ನಿಮ್ಮೊಳಗೊಬ್ಬ ನಾಯಕ ಇದ್ದಾನೆ ನಿಮ್ಮೊಳಗೊಬ್ಬ ಲೀವ್ ಇದ್ದಾನೆ ನಿಮ್ಮೊಳಗೆ ಎಲ್ಲವೂ ಇದೆ ಬಟ್ ನಮ್ಮತ್ತ ಸರ್ಪ್ರೈಸ್ ಮಾಡಿರಪ್ಪ ನಾನು ನಮ್ಗೆ ಸರಿ ಸುಮ್ಮನೆ ಇರೋ ಅಂತ ಹೆಂಗ್ ಕೂರಿಸಿರ್ತೀನಿ ನಿಮ್ಮೊಳಗಿರೋ ಒಪ್ಪೊಬ್ಬ ಎತ್ಬಿಟ್ರೆ ಅದರ ಕಥೆನೇ ಬೇರೆ ನಿಮ್ಮ ಜೀವನ ನೀವೇ ಕಟ್ಕೊತೀರಾ ನಿಮ್ಮ ಎಲ್ಲ ಪರಿಹಾರ ನೀವೇ ಕಂಡು ಹಿಡ್ಕೊತೀರಾ ಎಲ್ಲದಕ್ಕೂ ನಿಮ್ಮೊಳಗೆ ಆನ್ಸರ್ ಇದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇಷ್ಟೆಲ್ಲ ಹೇಳ್ಬಲ್ಲೆ ನೀವು ಗ್ರೇಟ್ ಹಿ ಇಸ್ ಗಾಡ್ ಯು ಆರ್ ಗ್ರೇಟ್ ನಾ ಫಸ್ಟ್ ಮೇಲೆ ಹೇಳಿದ್ದೇವೆ ಅದೇ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂತ ನೀವೆಲ್ಲ ಒಂದ್ಸತಿ ಹೇಳಿ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಎಸ್ ಯು ಆರ್ ಗಾಡ್